ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ ಪ್ರವಾಸಿ ಮಾಲಿಕೆಯಲ್ಲಿ ಕರ್ನಾಟಕದಲ್ಲಿ ಭೇಟಿ ನೋಡಲೇಬೇಕಾದ 15 ಪ್ರವಾಸಿ ತಾಣಗಳ ಕುರಿತಾಗಿ ತಿಳಿಸಿಕೊಡಲಿದ್ದೇವೆ. ಅದಕ್ಕೂ ಮುಂಚೆ ನಮ್ಮ ಮುಂದಿನ ಹೊಸ ವಿಡಿಯೋ ಕ್ಲಿಪ್ಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕರ್ನಾಟಕದ ಭೌಗೋಳಿಕತೆ ಮತ್ತು ಭೂದೃಶ್ಯವು ವೈವಿಧ್ಯಮಯ, ಮನಮೋಹಕ ಪ್ರವಾಸಿ ಸ್ಥಳಗಳು ಮತ್ತು ಹೆಗ್ಗುರುತುಗಳಿಗೆ ಸೂಕ್ತ ತಾಣವಾಗಿದೆ. ಪಶ್ಚಿಮ ಘಟ್ಟಗಳು, ಡೆಕ್ಕನ್ ಪ್ರಸ್ಥಭೂಮಿ ಮತ್ತು ಕರಾವಳಿಯ ಮಧ್ಯದಲ್ಲಿ ನೆಲೆಗೊಂಡಿರುವ ಕರ್ನಾಟಕವು ಸುಂದರವಾದ ಕಾಡುಗಳು, ಕಡಲತೀರಗಳು, ಜಲಪಾತಗಳು, ಕಾಫಿ ತೋಟಗಳು, ಸರೋವರಗಳು ಮತ್ತು ಪ್ರಕೃತಿಯ ಎಲ್ಲಾ ಕೊಡುಗೆಗಳಿಗೆ ನೆಲೆಯಾಗಿದೆ. ಐತಿಹಾಸಿಕವಾಗಿ ಮಹತ್ವದ ಸ್ಮಾರಕಗಳು ಮತ್ತು ರಚನೆಗಳನ್ನು ರಾಜ್ಯವು ಹೊಂದಿದೆ. ಇದರ ವಿಶೇಷತೆಯು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇಂತಹ ರಮ್ಯ ಮಧುರ ನಾಡು ಗಂಧದ ಗುಡಿಯೆಂದೇ ಖ್ಯಾತಿ ಪಡೆದಿದೆ. ಈ ಗಂಧದ ಗುಡಿಯಲ್ಲಿ ಪ್ರವಾಸಪ್ರಿಯರು ನೋಡಲೇಬೇಕಾದ 15 ತಾಣಗಳ ಕುರಿತು ತಿಳಿದುಕೊಳ್ಳೋಣ. 1. ಬಂಡೀಪುರ ರಾಷ್ಟ್ರೀಯ ಉದ್ಯಾನ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ನೈಸರ್ಗಿಕ ವನ್ಯಜೀವಿಗಳ ಜೊತೆ ಕಾಡಿನ ದೃಶ್ಯಗಳಲ್ಲಿ ಮತ್ತು ಶಬ್ದಗಳಲ್ಲಿ ಮಗ್ನರಾಗಲು ಬಯಸುವ ಪ್ರಾಣಿ ಪ್ರಿಯರಿಗೆ ಪರಿಪೂರ್ಣ ತಾಣ. ಟೈಗರ್ ರಿಸರ್ವ್ ಮತ್ತು ರಾಷ್ಟ್ರೀಯ ಉದ್ಯಾನದ ಪಕ್ಷಿಧಾಮವನ್ನು ನೋಡಿ ಆನಂದಿಸಬಹುದು. ಇದು ಒಂದು ದಿನದ ಪಿಕ್ನಿಕ್ಗೆ ಸೂಕ್ತವಾದ ಆಯ್ಕೆಯಾಗಿದೆ. ನೀವು ಇಲ್ಲಿ ಗುರುತಿಸಬಹುದಾದ ಕೆಲವು ವನ್ಯಜೀವಿಗಳು ಆನೆಗಳು, ಜಿಂಕೆಗಳು ಮತ್ತು ಹುಲ್ಲೆಗಳು. 2. ಕೂರ್ಗ್ ಅಥವಾ ಕೊಡಗು. ಪ್ರಾಚೀನವಾದ, ಕಡಿಮೆ ಜನದಟ್ಟಣೆಯ ಗಿರಿಧಾಮಗಳಲ್ಲಿ ಕೂರ್ಗ್ ಒಂದಾಗಿದೆ. ಇದರ ನೈಸರ್ಗಿಕ ಮತ್ತು ಸೊಂಪಾದ ಹಸಿರು ಪ್ರಕೃತಿಯ ಸೌಂದರ್ಯವನ್ನು ಇಮ್ಮಡಿಗೊಳಿಸುತ್ತದೆ. ಇದು ಬೇಸಿಗೆ ಕಾಲಕ್ಕೆ ಸೂಕ್ತವಾದ ಸ್ಥಳವಾಗಿದೆ. ಕೂರ್ಗ್ ಕಾಫಿ ತೋಟಗಳು, ಜಲಪಾತಗಳು, ಹಸಿರು ಪರ್ವತಗಳಿಂದ ಕಂಗೊಳಿಸುತ್ತದೆ. ಇಲ್ಲಿನ ಮತ್ತೊಂದು ವಿಶಿಷ್ಟ ಆಕರ್ಷಣೆ ಎಂದರೆ ಟಿಬೆಟಿಯನ್ ದೇವಸ್ಥಾನಗಳು. ಪ್ರವಾಸಿಗರು ಕಾಫಿ ಎಸ್ಟೇಟ್ಗಳಲ್ಲಿ, ನದಿಯ ಪಕ್ಕದಲ್ಲಿ ಮತ್ತು ಪರ್ವತದ ರಮಣೀಯ ಹಾದಿಗಳಲ್ಲಿ ಚಾರಣಕ್ಕೆ ಸಾಕಷ್ಟು ಆಯ್ಕೆಗಳನ್ನು ಹೊಂದಿದ್ದಾರೆ. ಕೂರ್ಗ್ ಮಂಗಳೂರು ರೈಲು ನಿಲ್ದಾಣದಿಂದ ಸುಮಾರು 106 ಕಿಲೋಮೀಟರ್ ದೂರದಲ್ಲಿದೆ. 3. ಹಂಪಿ. ವಾಸ್ತುಶಿಲ್ಪದ ಅದ್ಭುತ ತಾಣವೆಂದು ಯುನೆಸ್ಕೋ ಘೋಷಿಸಿದಂತೆ ಹಂಪಿ ವಿಶ್ವದ ಪರಂಪರೆಯ ತಾಣಗಳಲ್ಲಿ ಒಂದಾಗಿದೆ. ತುಂಗಭದ್ರಾ ತೀರದಲ್ಲಿ ನೆಲೆಗೊಂಡಿರುವ ಈ ಸ್ಥಳವು ವಿಜಯನಗರ ಸಾಮ್ರಾಜ್ಯದ ಐತಿಹಾಸಿಕ ನೆಲೆವೀಡು. ಬಂಡೆಗಳು ಮತ್ತು ಕಲ್ಲಿನ ಕೆತ್ತನೆಗಳು ಹಳೆಯ ಕಾಲದ ಕುಶಲಕರ್ಮಿಗಳ ಕೌಶಲ್ಯ ಮತ್ತು ಪಾಂಡಿತ್ಯಕ್ಕೆ ಪುರಾವೆಯಾಗಿದೆ. ಇದು ಇತಿಹಾಸ ಉತ್ಸಾಹಿಗಳಿಗೆ ಸೂಕ್ತವಾದ ಪ್ರವಾಸಿ ತಾಣವಾಗಿದೆ. ಹಂಪಿಯಲ್ಲಿ ಅಂತಹ 500 ಭವ್ಯವಾದ ರಚನೆಗಳು ಇವೆ, ಪ್ರತಿಯೊಂದೂ ತನ್ನದೇ ಆದ ಕಥೆಯನ್ನು ಹೊಂದಿದೆ.
4. ಮೈಸೂರು. ಮೈಸೂರು ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾಗಿದ್ದು, ಕರ್ನಾಟಕದ ಎರಡನೇ ದೊಡ್ಡ ನಗರವಾಗಿದೆ. ತನ್ನ ಹಳೆಯ ಮೋಡಿಯನ್ನು ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾದ ಕೆಲವೇ ಕೆಲವು ನಗರಗಳಲ್ಲಿ ಮೈಸೂರು ಕೂಡ ಒಂದು. ಮೈಸೂರಿನಲ್ಲಿ ಸಾಕಷ್ಟು ಅರಮನೆಗಳು, ವಸ್ತು ಸಂಗ್ರಹಾಲಯಗಳು, ಪ್ರಾಣಿ ಸಂಗ್ರಹಾಲಯ, ಚಾಮುಂಡೇಶ್ವರಿ ದೇವಾಲಯಗಳು ಮುಂತಾದ ಪಾರಂಪರಿಕ ರಚನೆಗಳು ಇವೆ. ಆಕರ್ಷಣೀಯ ಬೃಂದಾವನ ಉದ್ಯಾನವನಗಳು ಮೈಸೂರಿನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. 5. ಶಿವನಸಮುದ್ರ ಜಲಪಾತ. ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿರುವ ಶಿವನಸಮುದ್ರ ಜಲಪಾತವು ವಿಶೇಷವಾಗಿ ಮಳೆಗಾಲದಲ್ಲಿ ನೋಡಲು ಒಂದು ಅದ್ಭುತ ದೃಶ್ಯವಾಗಿದೆ. ಇದು ವಿಭಜಿತ ನದಿ ಹರಿವಿನ ಪತನವಾಗಿದ್ದು, ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂದು ಕರೆಯಲ್ಪಡುವ ತೊರೆಗಳು ಒಂದಕ್ಕೊಂದು ಸಮಾನಾಂತರವಾಗಿ ಚಲಿಸುತ್ತವೆ. ಕಮರಿ ತುಂಬಾ ಆಳವಾಗಿದ್ದು, ಈಜುವುದನ್ನು ಅನುಮತಿಸಲಾಗುವುದಿಲ್ಲ, ಆದರೆ ಪ್ರವಾಸಿಗರು ನೀರಿನ ಸೆಳೆತ ಕಡಿಮೆ ಇರುವ ಭಾಗದಲ್ಲಿ ಸ್ನಾನವನ್ನು ಮಾಡಬಹುದು. ಮೈಸೂರಿನಿಂದ ಶಿವನಸಮುದ್ರ ಜಲಪಾತವು 80 ಕಿಲೋಮೀಟರ್ ದೂರದಲ್ಲಿದೆ. 6. ಗೋಕರ್ಣ. ಗೋಕರ್ಣ ಪಟ್ಟಣವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುವ ಕಡಲತೀರಗಳು ಮತ್ತು ಧಾರ್ಮಿಕ ದೇವಾಲಯಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಪ್ರಸಿದ್ಧ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡದಿದ್ದರೆ ನಿಮ್ಮ ಪ್ರವಾಸ ಅಪೂರ್ಣವಾಗಿರುತ್ತದೆ. ಕುಡ್ಲೆ ಬೀಚ್, ಓಂ ಬೀಚ್ ಮತ್ತು ಗೋಕರ್ಣ ಬೀಚ್ ಈ ಯಾವುದೇ ಕಡಲತೀರಗಳಲ್ಲಿ ನೀವು ಪ್ರಶಾಂತ ಮರಳು ಮತ್ತು ರೋಮಾಂಚಕ ಜಲ ಕ್ರೀಡೆಗಳನ್ನು ಆನಂದಿಸಬಹುದು. ಗೋಕರ್ಣ ಕಾರವಾರ ರೈಲು ನಿಲ್ದಾಣದಿಂದ 60 ಕಿಲೋಮೀಟರ್ ದೂರದಲ್ಲಿದೆ. 7. ಶ್ರವಣಬೆಳಗೊಳ, ಬೇಲೂರು ಮತ್ತು ಹಳೇಬೀಡು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲ್ಲೂಕಿನ ಶ್ರವಣಬೆಳಗೊಳವು ಬಹು ಪ್ರಾಚೀನ ಕಾಲದಿಂದಲೂ ಜೈನ ತೀರ್ಥಕ್ಷೇತ್ರವಾಗಿ ಪ್ರಸಿದ್ಧಿ ಪಡೆದಿದೆ. ಇಲ್ಲಿನ ವಿಂಧ್ಯಗಿರಿ ಮತ್ತು ಚಂದ್ರಗಿರಿ ಐತಿಹಾಸಿಕ ಪರಂಪರೆಯನ್ನು ಮೆರೆಯುತ್ತವೆ. ಯಗಚಿ ನದಿಯ ತೀರದಲ್ಲಿರುವ ಬೇಲೂರು, ಹೊಯ್ಸಳ ಸಾಮ್ರಾಜ್ಯದ ಹಿಂದಿನ ರಾಜಧಾನಿಯಾಗಿತ್ತು. ಇದು ಅದ್ಭುತವಾದ ವಾಸ್ತುಶಿಲ್ಪಗಳನ್ನು ಹೊಂದಿರುವ ವಿವಿಧ ದೇವಾಲಯಗಳನ್ನು ಒಳಗೊಂಡಿದೆ. ಬೃಹತ್ ಸ್ತಂಭಗಳು, ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಶಿಲಾಬಾಲಿಕೆಯರ ಶಿಲ್ಪಗಳನ್ನು ಹೊಂದಿರುವ ಚೆನ್ನಕೇಶವ ದೇವಾಲಯ ಇಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಜಿಲ್ಲಾ ಕೇಂದ್ರ ಹಾಸನದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ. ಹಾಸನ ಜಿಲ್ಲೆಯಲ್ಲಿರುವ ಇನ್ನೊಂದು ತಾಣವೆಂದರೆ ಹಳೇಬೀಡು. ಇದರ ಮೊದಲ ಹೆಸರು ದ್ವಾರಸಮುದ್ರ. ಹೊಯ್ಸಳ ರಾಜ ವಿಷ್ಣುವರ್ಧನ ಮತ್ತು ರಾಣಿ ಶಾಂತಲಾದೇವಿಯರನ್ನು ಗೌರವಿಸಲು ಮುಖ್ಯ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ಸ್ಥಳವು ಮೊಘಲ್ ರಾಜವಂಶದಿಂದ ಹಾಳಾಯಿತು. ಇದರಿಂದ ಹಳೆಬೀಡು ಎಂಬ ಹೆಸರನ್ನು ಪಡೆದುಕೊಂಡಿತು. ಈ ಸ್ಥಳವು ಬೇಲೂರಿನಿಂದ ಸುಮಾರು 6 ಕಿಲೋಮೀಟರ್ ಮತ್ತು ಹಾಸನದಿಂದ 30 ಕಿಲೋಮೀಟರ್ ದೂರದಲ್ಲಿದೆ.
8. ಜೋಗ್ ಫಾಲ್ಸ್. ನೆಲದಿಂದ ಸುಮಾರು 850 ಅಡಿಗಳಷ್ಟು ಎತ್ತರದಿಂದ ಬೀಳುವ ಜೋಗ್ ಫಾಲ್ಸ್ ಭಾರತದ ಎರಡನೇ ಅತಿ ಎತ್ತರದ ಜಲಪಾತವಾಗಿದೆ. ಪ್ರಕೃತಿಯ ಸುಂದರವಾದ ಸೃಷ್ಟಿಯೊಂದರ ಅದ್ಭುತ ನೋಟವನ್ನು ಆನಂದಿಸಲು ವ್ಯೂ ಪಾಯಿಂಟ್ಗೆ ಹೋಗಲು ಮೆಟ್ಟಿಲುಗಳಿವೆ. ಸಾಗರ ತಾಲ್ಲೂಕು ಕೇಂದ್ರದಿಂದ ಜೋಗ ಜಲಪಾತವು 28 ಕಿಲೋಮೀಟರ್ ದೂರದಲ್ಲಿದೆ. 9. ದಾಂಡೇಲಿ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯು ಪ್ರಾಕೃತಿಕ ಪ್ರವಾಸಿ ತಾಣವಾಗಿ ಬೆಳೆದಿದೆ. ಚಾರಣಕ್ಕೆ ಸೂಕ್ತವಾದ ಗುಡ್ಡಗಾಡು ಪ್ರದೇಶ, ಹೇರಳವಾಗಿರುವ ಹಸಿರು ಕಾಡುಗಳು ಮತ್ತು ವನ್ಯಜೀವಿಗಳಿಂದಾಗಿ ಇದು ರೋಮಾಂಚಕ ತಾಣವಾಗಿದೆ. ದಾಂಡೇಲಿಯು ಕಾಳಿ ನದಿ ದೋಣಿ ವಿಹಾರ ಮತ್ತು ಕಯಾಕಿಂಗ್ ಅವಕಾಶಗಳನ್ನು ನೀಡುತ್ತದೆ. ಹುಬ್ಬಳ್ಳಿ ಹಾಗೂ ಧಾರವಾಡ ನಗರಗಳಿಂದ 55 ಕಿಲೋಮೀಟರ್ ದೂರದಲ್ಲಿದೆ. 10. ನಂದಿ ಬೆಟ್ಟ. ಬೆಂಗಳೂರಿನ ಪೂರ್ವಕ್ಕೆ ಇರುವ ನಂದಿ ಬೆಟ್ಟ ಸಾಲುಗಳು ಪ್ರಾಕೃತಿಕ ಸೌಂದರ್ಯದ ತಾಣವಾಗಿವೆ. ಈ ತಾಣವು ಪ್ರಾಚೀನ ಸರೋವರಗಳು, ಸ್ಮಾರಕಗಳು ಮತ್ತು ದೇವಾಲಯಗಳ ರಮಣೀಯ ನೋಟವನ್ನೂ ನೀಡುತ್ತದೆ. ಈ ಬೆಟ್ಟದ ಅತ್ಯುತ್ತಮ ಆಕರ್ಷಣೆಯೆಂದರೆ ತಂಪಾದ ಮತ್ತು ಮಂಜಿನ ವಾತಾವರಣ. ಇದು ಪ್ರವಾಸಿಗರನ್ನು ನಗರಗಳ ಏಕತಾನತೆ ಮತ್ತು ಶಬ್ದದಿಂದ ದೂರವಿರಿಸಿ ಹೊಸ ಜಗತ್ತಿಗೆ ಕರೆದೊಯ್ಯುತ್ತದೆ. ಬೆಂಗಳೂರು ವಿಮಾನ ನಿಲ್ದಾಣವು ನಂದಿ ಬೆಟ್ಟದಿಂದ 1 ಗಂಟೆ ದೂರದಲ್ಲಿದೆ. 11. ಚಿತ್ರದುರ್ಗ ಕೋಟೆ. ಚಿತ್ರದುರ್ಗ ಪಟ್ಟಣದಲ್ಲಿ ನೆಲೆಗೊಂಡಿರುವ ಈ ಮಹಾನ್ ಸ್ಮಾರಕವು ಪುರಾತತ್ವ ಅದ್ಭುತವಾಗಿದೆ. ಈ ಕೋಟೆಯು ಚಾಲುಕ್ಯರ ಆಳ್ವಿಕೆಯಿಂದ ಅಸ್ತಿತ್ವದಲ್ಲಿದ್ದಂತೆ ಅಪಾರ ಐತಿಹಾಸಿಕ ಮೌಲ್ಯವನ್ನು ಹೊಂದಿದೆ. ಈ ಕೋಟೆಯ ಸುತ್ತಲಿನ ಭೂದೃಶ್ಯವು ಎತ್ತರದ ಬೆಟ್ಟದಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ಶಿಖರವು ಕಣಿವೆಯ ನೋಟವನ್ನು ನೀಡುತ್ತದೆ. 12. ಬಾದಾಮಿ, ಪಟ್ಟದಕಲ್ಲು ಮತ್ತು ಐಹೊಳೆ. ಈ ಮೂರು ಐತಿಹಾಸಿಕ ಸ್ಥಳಗಳು ಬಾದಾಮಿ ಚಾಲುಕ್ಯರ ಕಾಲದ ಅಪೂರ್ವ ತಾಣಗಳು. ಇವು ಮೂರು ಊರುಗಳೂ ಬಾಗಲಕೋಟ ಜಿಲ್ಲೆಯಲ್ಲಿವೆ. ಇತಿಹಾಸ ಪ್ರೇಮಿಗಳು ಭೇಟಿ ನೀಡಲೇಬೇಕಾದ ಸ್ಥಳಗಳಿವು. ಪಟ್ಟದಕಲ್ಲು ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರಬಿಂದುವಾಗಿದೆ ಎಂದು ನಂಬಲಾಗಿದೆ. ಚಾಲುಕ್ಯ ಮನೆತನವು ಕ್ರಿಸ್ತ ಶಕ 450 ರ ಸುಮಾರಿಗೆ ಐಹೊಳೆಯಲ್ಲಿ ಹುಟ್ಟಿ, ನಂತರ ಬಾದಾಮಿ ಮತ್ತು ಪಟ್ಟದಕಲ್ಲು ಗ್ರಾಮಗಳಲ್ಲಿ ಪರಿಪೂರ್ಣವಾದ ತಮ್ಮ ಬಂಡೆಯ ದೇವಾಲಯಗಳು ಮತ್ತು ಶಾಸನಗಳಿಗೆ ಅವರು ಹೆಸರುವಾಸಿಯಾಯಿತು. ಭವ್ಯವಾಗಿ ನಿಂತಿರುವ ಬೆಟ್ಟಗಳು ಮತ್ತು ವಿಶಾಲವಾದ ನೀರಿನ ಹಾಳೆಯಿಂದ ಒದಗಿಸಲಾದ ರಮಣೀಯ ಸೌಂದರ್ಯ ಮತ್ತು ನೈಸರ್ಗಿಕ ರಕ್ಷಣೆಯಿಂದ ಆಕರ್ಷಿತರಾದ ಚಾಲುಕ್ಯರು ತಮ್ಮ ರಾಜಧಾನಿಯನ್ನು ಐಹೊಳೆಯಿಂದ ಬಾದಾಮಿಗೆ ಬದಲಾಯಿಸಿದರು. 13. ಚಿಕ್ಕಮಗಳೂರು ಜಿಲ್ಲೆ. ಚಿಕ್ಕಮಗಳೂರು ಬಹಳ ಪ್ರಶಾಂತ ಮತ್ತು ಸುಂದರವಾದ ಗಿರಿಧಾಮವಾಗಿದ್ದು, ನೋಡಲು ಸಾಕಷ್ಟು ರೋಮಾಂಚಕಾರಿ ಸಂಗತಿಗಳನ್ನು ಹೊಂದಿದೆ.
ಭವ್ಯವಾದ ಪಶ್ಚಿಮ ಘಟ್ಟದ ಬೆಟ್ಟಗಳಲ್ಲಿ ಒಂದಾದ ಚಾರಣ ಇಲ್ಲಿ ಜನಪ್ರಿಯ ಆಕರ್ಷಣೆಯಾಗಿದೆ. ಇಲ್ಲಿನ ಆಕರ್ಷಣೆಯ ಸ್ಥಳಗಳಲ್ಲಿ ಕುದುರೆಮುಖ ವನ್ಯಜೀವಿ ಅಭಯಾರಣ್ಯ, ಹಸಿರು ಮುಲ್ಲಾಯನಗರಿ ಚಹಾ ತೋಟಗಳು, ಹೆಬ್ಬೆ ಜಲಪಾತ, ಸುಂದರವಾದ ಬಾಬಾ ಬುಡಾನ್ಗಿರಿ ಪರ್ವತಗಳು, ಭದ್ರಾ ವನ್ಯಜೀವಿ ಉದ್ಯಾನವನ ಮತ್ತು ಇನ್ನೂ ಅನೇಕ ತಾಣಗಳಿವೆ. ಭದ್ರಾ ಅಭಯಾರಣ್ಯದಲ್ಲಿನ ಟೈಗರ್ ರಿಸರ್ವ್ ಅನ್ನು ವೀಕ್ಷಿಸಲು ಸಫಾರಿಗೆ ಹೋಗಬಹುದು ಅಥವಾ ಹಚ್ಚ ಹಸಿರಿನ ಚಹಾ ತೋಟಗಳಲ್ಲಿ ಚಾರಣಕ್ಕೆ ಹೋಗಬಹುದು. 14. ಉಡುಪಿ. ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಮರಳುಗಾರಿಕೆ ಹೊಂದಿರುವ ಮಂಗಳೂರು ಸಮೀಪದ ಉಡುಪಿ ಪಟ್ಟಣವು ದೇವಾಲಯಗಳು ಮತ್ತು ಆಹಾರ ಎಂಬ ಎರಡು ವಿಷಯಗಳಿಗೆ ಪ್ರಸಿದ್ಧವಾಗಿದೆ. ಉಡುಪಿಯಲ್ಲಿರುವ ಸುಂದರವಾದ ಶ್ರೀ ಕೃಷ್ಣ ದೇವಸ್ಥಾನವು ಪ್ರಪಂಚದಾದ್ಯಂತದ ಭಕ್ತರನ್ನು ಆಕರ್ಷಿಸುತ್ತದೆ. ರುಚಿಕರವಾದ ದಕ್ಷಿಣ ಭಾರತದ ಆಹಾರಕ್ಕಾಗಿ ಉಡುಪಿ ಪಾಕಪದ್ಧತಿ ಅಭಿಜ್ಞರಲ್ಲಿ ಮನೆಮಾತಾಗಿದೆ. 15. ಮುರುಡೇಶ್ವರ. ಮುರುಡೇಶ್ವರವು ಶಿವನ ವಾಸಸ್ಥಾನ. ಈ ದೇವಾಲಯ ಪಟ್ಟಣವು ವಿಶ್ವದ ಎರಡನೇ ಅತಿ ಎತ್ತರದ ಅಂದರೆ 123 ಅಡಿ ಎತ್ತರದ ಶಿವ ಪ್ರತಿಮೆ ಮತ್ತು ಅತಿ ಎತ್ತರದ ದೇವಾಲಯ ಗೋಪುರಕ್ಕೆ ಹೆಸರುವಾಸಿಯಾಗಿದೆ. ಮೂರು ಬದಿಗಳಲ್ಲಿರುವ ಸಮುದ್ರವು ಕಂದುಕಾಗಿರಿ ಎಂಬ ಸಣ್ಣ ಬೆಟ್ಟದ ಮೇಲಿರುವ ಮುರುಡೇಶ್ವರ ದೇವಸ್ಥಾನವನ್ನು ಸುತ್ತುವರೆದಿದೆ. ಸೂರ್ಯಾಸ್ತವನ್ನು ವೀಕ್ಷಿಸಲು ಇದು ಉತ್ತಮ ಸ್ಥಳವಾಗಿದೆ. ಮುರುಡೇಶ್ವರಕ್ಕೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ನವೆಂಬರ್ನಿಂದ ಫೆಬ್ರವರಿ. ಇದಾಗಿತ್ತು ಇಂದಿನ ಪ್ರವಾಸಿ ವಿಶೇಷ ಮಾಲಿಕೆ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.
Audio Jungle.